ಪಂಚಾಂಗ ಏನು ಪಂಚಾಂಗ?
ನಕ್ಷತ್ರವಾರತಿಥಯ ಕರಣಾನಿ ಯೋಗಾ ಪಂಚಾಂಗಂ ಏತದಥ ರಾಶಿಯುತಂ ಷಡಂಗಂ. ಈ ರೀತಿಯ ಪಂಚಾಂಗದ ಒಂದು ಪೀಠಿಗೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಸೂತ್ರವನ್ನು ಹೇಳ್ತಾರೆ. ಪಂಚಾಂಗಮೇತದ್ ಅಥ ರಾಶಿಯುತಂ ಷಡಾಂಗಂ ಸಪ್ತಾಂಗಮಿತ್ಯಭಿಹಿತಂ ಗ್ರಹಯುಕ್ತಮೇತತ್ ಅಂತ. ಸಾಮಾನ್ಯ ಲೋಕ ವ್ಯವಹಾರದಲ್ಲಿ ಪಂಚಾಂಗ ಪಂಚಾಂಗ ಒಂದು ಪುಸ್ತಕವನ್ನೇ ಪಂಚಾಂಗ ಅಂತ ಹೇಳುವಂಥದ್ದು. ಅಂದರೆ ಶಬ್ದಶಃ ಅಥವಾ ಒಂದು ರೂಢಿಯಲ್ಲಿ ಸರಿ ಇದೆ ಅದು. ಪಂಚ ಅಂಗಗಳ ಕಾಲಗಣನೆಯ ಬೇರೆ ಬೇರೆ ವಿಧಾನಕ್ಕೆ ಪಂಚ ಅಂಗಗಳು ಅಂತ. ಒಬ್ಬ ವ್ಯಕ್ತಿ ಅಂತಾದರೆ ಅವನನ್ನು ಕಣ್ಣಿಂದ ಗುರುತಿಸ್ಬೋದು, ಮೂಗಿನಿಂದ ಗುರುತಿಸ್ಬೋದು, ಹೊಟ್ಟೆಯಿಂದ ಗುರುತಿಸ್ಬೋದು, ಕೈಕಾಲಿಂದ ಗುರುತಿಸ್ಬೋದು ಹೇಳಿದ ಹಾಗೆ. ಹಾಗೆ ಕಾಲಗಣನೆಗೆ ಇರುವಂತಹ ಒಂದು ಐದು ಭಾಗಗಳು ಅಂತ. ನಕ್ಷತ್ರ, ವಾರ, ತಿಥಯ, ಕರಣಾನಿ, ಯೋಗಾಹ ಅಂತ. ಇದು ಇಷ್ಟು ಅಂಶಗಳು ಧಾರ್ಮಿಕ ಪ್ರಪಂಚಕ್ಕೆ ಸೇರಿದಂಥ ಅಂಶಗಳು, ನಮ್ಮ ಧರ್ಮಕರ್ಮಗಳಿಗೆ ಮಾತ್ರ ಸಂಬಂಧಪಟ್ಟಂಥ ವಿಷಯಗಳು. ಲೌಕಿಕ ವ್ಯವಹಾರಕ್ಕೆ ಯಾವುದೇ ರೀತಿಯ ರೀತಿಯ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಈಗ ವಾರ ವಾರ ಪ್ರವೃತ್ತಿ ಅಂತಿದೆ. ಇವತ್ತು ಯಾವ ವಾರ ಅಂತ ಸೋಮವಾರ ಅಂತ. ಇದು ಹೇಗೆ ಆಯಿತು ಎಂಬುದು ಬಹಳ ಅತ್ಯಂತ ಗಂಭೀರ ಮತ್ತು ವೈಜ್ಞಾನಿಕವಾದಂತಹ ಇದಕ್ಕೆ ತಳಹದಿ ಇದೆ.
ಒಂದು ಸೋಮವಾರ ಅಂತೇಳಿ ಆಗಲಿಕ್ಕೆ.
ಹಾಂ, ಈ ಸೋಮವಾರದಿಂದ ನಾವೀಗ ಏನು ಹೇಳ್ತೇವೆ, ಏಳು ವಾರಗಳು, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ.
ಓಹೋ, ಹಾಂ, ಮಂಗಳವಾರ, ಬುಧವಾರ, ಹಾಂ,
ಈ ಏಳು ವಾರಗಳಿಗೆ ಈ ರೀತಿ ಹೆಸರು ಬರಲಿಕ್ಕೆ ಅಥವಾ ಇವತ್ತಿನ ವಾರ ಸೋಮವಾರ ಅಂತ ಹೇಳಲಿಕ್ಕೆ ಏನು ತಳಹದಿ ಎಂಬುದಕ್ಕೆ ಅತ್ಯಂತ ವೈಜ್ಞಾನಿಕವಾದ ತಳಹದಿ ಏನು ಅಂತ ಹೇಳಿದರೆ, ಇದಕ್ಕೆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಕಕ್ಷೆಗಳಿವೆ.
ಹೇಗೆ?
ಗ್ರಹ ಕಕ್ಷೆ, ಈ ಸೌರವ್ಯೂಹ ಅಂತ ನಾವೇನು ಹೇಳೋದು, ಸೌರಮಂಡಲ, ಸೂರ್ಯನನ್ನು ಕೇಂದ್ರಿತವಾದಂತಹ ಒಂದು ಗಣಿತ ವ್ಯವಹಾರ. ಅದರಿಂದ ಸೌರವ್ಯೂಹ ಅಥವಾ ಸೌರಮಂಡಲ ಲೆಕ್ಕಾಚಾರ ಅಥವಾ ಗಣಿತ ಅಂತ ಹೇಳುವಂಥದ್ದು. ಈ ರೀತಿಯ ಗ್ರಹಗಳಲ್ಲಿ ಮಂದಾಮರೆಜ್ಜ ಭೂಪುತ್ರ ಸೂರ್ಯ ಶುಕ್ರ ಬುಧ ಇಂದವಹ ಅಂತ ಏಳು ಕಕ್ಷೆಗಳಿವೆ. ಮಂದಾಮರೆಜ್ಜ ಭೂಪುತ್ರ ಸೂರ್ಯ ಶುಕ್ರ ಬುಧ ಇಂದವಹ. ಮಂದ ಅಂದರೆ ಶನಿ, ಅಮರೇಜ್ಜ ಅಂದರೆ ಗುರು, ಭೂಪುತ್ರ ಅಂದರೆ ಕುಜ, ಆಮೇಲೆ ಸೂರ್ಯ ಮಧ್ಯದಲ್ಲಿ, ಮೂರು ಮೊದಲಿಗೆ ಆಯಿತು, ಮಧ್ಯದಲ್ಲಿ ಸೂರ್ಯ, ಶುಕ್ರ, ಆಮೇಲೆ ಶುಕ್ರ, ಆಮೇಲೆ ಬುಧ, ಆಮೇಲೆ ಚಂದ್ರ.
ಸೂರ್ಯ,
ಅದನ್ನು ಕೆಳಗಿನ ಕಕ್ಷೆ ಏನಿದೆ ಚಂದ್ರ, ನಮಗೆ ಹತ್ತಿರ ಇರೋದು ಯಾರು ಅಂತೇಳಿ ಚಂದ್ರ, ಆಮೇಲೆ ಕೊನೆಗಿರೋದು ಶನಿ.
ಶನಿ,
ಇವರಲ್ಲಿ ಮೊದಲಿಗೆ ಯಾವಾಗ ಸೃಷ್ಟಿಯ ಆರಂಭದಲ್ಲಿ ಭಗವಂತನ ಬ್ರಹ್ಮ ಸೃಷ್ಟಿಯಲ್ಲಿ ಆರಂಭ ಮಾಡಬೇಕಾದ್ರೆ ಈ ರೀತಿಯ ಗ್ರಹಗಳನ್ನು ನಕ್ಷತ್ರಗಳನ್ನು ಈ ರೀತಿ ಎಲ್ಲವನ್ನು ಕೂಡ ಒಂದೇ ರೀತಿ ಜೋಡಿಸಿಟ್ರು. ಮತ್ತು ಆರಂಭ ಆಗಲಿ ನಮ್ಮ ನಡೆ ಅಂತ ಹೇಳಿದ ಹಾಗೆ ಹಾಗೆ ಆರಂಭ ಏನಾಯಿತು ಅಂತ ಹೇಳಿದರೆ ರವಿವಾರವೇ ಆಯಿತು ಮೊದಲಿಗೆ.
ಓಕೆ, ರವಿವಾರ,
ಆ ಕಕ್ಷೆಯಲ್ಲಿ ಸೂರ್ಯ ಉದಯ ಸಂದರ್ಭದಲ್ಲಿ ಯಾರ ಕಾಲ ಹೊರ ಇದೆಯೋ ಆ ದಿವಸದ ವಾರದ ಅಧಿಪತಿ ಅವನು ಅಂತ. ಹೀಗೆ ಒಂದು ದಿವಸಕ್ಕೆ ಲೋಕ ವ್ಯವಹಾರದಲ್ಲಿ ಕೂಡ ಇಪ್ಪತ್ನಾಲ್ಕು ಗಂಟೆ, ಅದೇ ರೀತಿ ಇಪ್ಪತ್ನಾಲ್ಕು ಹೋರೆ ನಮ್ಮ ಈ ಏನು jothishya ಕ್ರಮದಲ್ಲಿ ಹೇಳೋದಾದ್ರೆ ಇಪ್ಪತ್ನಾಲ್ಕು ಹೋರೆ ಅಂತ.
ಹೋರೆ.
ಒಂದು ಹೋರೆ ಅಂದರೆ ದಿನದ್ವಾದಶಾಂಶೋ ಮತಃ ಕಾಲ ಹೋರ ಪತಿಸ್ತಸ್ಯ ಪೂರ್ವಸ್ಯ ವಾರಾಧಿನಾಥ ಅಂತ. ದಿನದ ಮೊದಲನೆಯ ಕಾಲ ಹೋರೆ ಯಾರ್ದಿದೆಯಾ ಅವನೇ ಇಡೀ ವಾರಕ್ಕೆ ಅಧಿಪತಿಯಾಗ್ತಾನೆ ಅಂತ. ಹೀಗೆ ಎಷ್ಟು ಸರಿ ಆಗುತ್ತೆ ಅಂತ ಹೇಳಿದ್ರೆ ಎಂಟು ಮೂರಲ್ಲಿ ಇಪ್ಪತ್ನಾಲ್ಕು ಹೀಗೆ ತಿರುಗಿ ತಿರುಗಿ ಪರ್ಯಾಯವಾಗಿ ಬರುತ್ತೆ. ನಾಳೆಯ ಮೊದಲಿನ ಸೂರ್ಯ ಉದಯಕ್ಕಿರುವಂಥ ಕಾಲ ಹೋರೆ ನೆಕ್ಸ್ಟ್ ವಾರದ ಅಧಿಪತಿ.
ಹಾಂ,
ಇವತ್ತು ಸೋಮವಾರ ಆದರೆ ನಾಳೆ ಮ ಮೊದಲಿಗೆ ಸೂರ್ಯೋದಯಕ್ಕಿರುವಂಥದ್ದು ಕುಜನ ಹೋರೆ ಇರುತ್ತೆ.
ನಾಳೆ ಮಂಗಳವಾರ.
ಅದು ಹೇಗೆ? ಈ ಕಕ್ಷೆ ಅಂತ ಹೇಳಿದಲ್ಲ ನಾನು, ಈ ಕಕ್ಷಾಕ್ರಮದಲ್ಲಿ ತಿರ್ಗಾಡ್ತಾ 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 ಬರ್ಬೇಕಾದ್ರೆ ಮಂದಾಮರೇಜ್ಜ ಭೂಪುತ್ರ ಸೂರ್ಯ ಶುಕ್ರ ಬುಧೇಂದವಹ ಆ ವಾರದಿಂದ ಪುನಃ ಆ ಎಲ್ಲಿಂದ ಆರನೇ ವಾರಕ್ಕೆ ಲೆಕ್ಕ ಮಾಡಿ ಅಲ್ಲಿಂದ ಲೆಕ್ಕಾಚಾರ ಒಂದು ಕೆಲವು ಕ್ರಮ ಇದೆ. ಬಟ್ ಏನು ನಿರ್ಣಯ ಅಂತ ಹೇಳಿದ್ರೆ ಸೂರ್ಯೋದಯಕ್ಕೆ ಯಾರ ಕಾಲ ಹೊರ ಇದೆಯೋ ಆ ಇಡೀ ದಿವಸಕ್ಕೆ ಅಧಿಪತಿ ಆತನು ಅಂತ. ಆದ್ದರಿಂದ ಯಾರು ಬಂದು ಹೇಳಬೇಕು ಅಂತಿಲ್ಲ ಇವತ್ತಿನ ವಾರ ಹೀಗೆ ಹಾಗೆ ಅಂತೇಳಿ, ನಾವೇ ಲೆಕ್ಕಾಚಾರ ಮಾಡಿ ಹೇಳ್ಬೋದು.
ಹೇಳ್ಬೋದು.
ಅದರಿಂದ ಇದು ನಿರ್ಣಯ. ಅದನ್ನು ಸುಮ್ಮನೆ ಏನೋ ಇವತ್ತು ಸೋಮವಾರ ಮಂಗಳವಾರ ಯಾರು ಹೇಳಿದ್ರು ಅಂತ ಹೇಳಿದ ಇಲ್ಲವೇ ಇಲ್ಲ. ಪಕ್ಕಾ ಇದಕ್ಕೆ ಗಣಿತಾಗತವಾದಂತಹ ಪ್ರಕ್ರಿಯೆ.
ಶಾಸ್ತ್ರವಾಗಿ ಆಧಾರ ಸಹಿತ ಇದೆ.
ಆ ಮಂದಾಮರೇಜ್ಜ ಭೂಪುತ್ರ ಸೂರ್ಯ ಶುಕ್ರ ಬುಧ ಇಂದವ ಇಲ್ಲಿ ಇವತ್ತಲ್ಲ ಶತಮಾನಗಳಷ್ಟು ಕಳೆದ ಮೇಲೆ ಲೆಕ್ಕಾಚಾರ ಮಾಡಿದ್ರು ಅದೇ ರೀತಿ ಇರುತ್ತೆ.
ಅದೇ.
ಅಷ್ಟು ಸ್ಪಷ್ಟವಾದ ತಳಹದಿ ಇದೆ ಅಂತ. ಆದ್ದರಿಂದ ವಾರ ಅಂದರೆ ಅದು ವಾಸರ, ಅದನ್ನು ನಾವು ಪರ್ಯಾಯ ಅಂತ ಹೇಳ್ತಲ್ಲ, ಒಂದಾದಮೇಲೆ ಒಂದು ಅಂತ ಹೇಳ್ತಲ್ಲ, ಆ ಕ್ರಮದಲ್ಲಿ ಬಂದದ್ದು ವಾರ ಅಥವಾ ಸರ್ತಿ ಅಂತ.
ಹ್ಞೂ ಹ್ಞೂ
ಆದ್ದರಿಂದ ವಾರಗಳ ನಿರ್ಣಯ ಹಾಗೆ ಅಂತ. ಸೌರಮಂಡಲವನ್ನು ಸೌರಕೇಂದ್ರಿತವಾದಂತಹ ಮಂಡಲದಲ್ಲಿ ಈ ಗ್ರಹಗಳ ಕಕ್ಷೆಗಳಿಗೆ ಅನುಗುಣವಾಗಿ ಒಂದಾದ ಮೇಲೆ ಒಂದಾದ ಮೇಲೆ ಒಂದಾದ ಮೇಲೆ ಬರಬೇಕು ಅಂತಿದ್ದರಿಂದ ಆ ರೀತಿಯ ವಾರ ಪ್ರವೃತ್ತಿ ಎಂಬುದು ಸೂರ್ಯೋದಯಕ್ಕೆ ಯಾವ ಕಾಲ ಹೊರ ಇದೆ ಅಂದರೆ ದಿನದ ಇಪ್ಪತ್ನಾ ಅಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು, ಅಥವಾ ಹಗಲಿನ ಹನ್ನೆರಡನೇ ಒಂದು ಅಂಶ, ರಾತ್ರಿಯ ಹನ್ನೊಂದು ಹನ್ನೆರಡನೇ ಒಂದು ಅಂಶ ಅಂತ ಹೀಗೆ ವಾರಕ್ಕೆ ಅಧಿಪತಿಯ ನಿರ್ಣಯ ಮಾಡ್ತಾರೆ ಅಂತ.
ಇದೆ ಮಾಡ್ತಾರೆ.
ಹಾಗೆ ಅದರಲ್ಲಿ ಶುಭಾಶುಭ ವಾರಗಳನ್ನು ನಿರ್ಣಯ ಮಾಡ್ತಾರೆ.
ಈ ರೀತಿಯಾಗಿ ಮಾಡ್ತಾರೆ.
ಸೋಮ, ಬುಧ, ಗುರು, ಶುಕ್ರ ಇವರು ಶುಭ ಗ್ರಹ ಗ್ರಹಗಳು.
ಹಾಂ,
ಆಮೇಲೆ ಕುಜ, ಆಮೇಲೆ ರವಿ, ಕುಜ, ಶನಿ ಇವರು ಅಶುಭ ವಾರಗಳು. ಈ ರೀತಿ ನಿರ್ಣಯ ಮಾಡ್ತಾರೆ.
ರವಿಯೂ ಶುಭ ಅಲ್ಲ,
ಹಾಂ, ಶುಭ ಅಲ್ಲ, ನಾವೀಗ ಸಾಮಾನ್ಯ ಲೋಕವ್ಯವಹಾರದಲ್ಲಿ ರವಿ ಸೂರ್ಯ ಆತ್ಮ ಜಗತಸ್ತಸ್ತು ಷಶ್ಚ ಅಂತ ಹೇಳ್ತೇವೆ.
ಸೂರ್ಯ ಹೌದು,
ಅಲ್ಲ, ಲೋಕ ವ್ಯವಹಾರದಲ್ಲಿ ಅತ್ಯಂತ ಅಪೇಕ್ಷಿತ ಗ್ರಹ ಸೂರ್ಯ. ಸೂರ್ಯನಲ್ಲಿದ್ದರೆ ಪ್ರಪಂಚವೇ ಇಲ್ಲ.
ಇಲ್ಲ ಸತ್ಯ.
ಆದರೆ ಈ ನಮ್ಮ ಜ್ಯೋತಿಷದ ಫಲಭಾಗ ಅಂತದೇನಿದೆ ಅದರಲ್ಲಿ ಕ್ರೂರ ಗ್ರಹ ಅವನು.
ಹಾಂ, ಹ್ಞೂ, ಹೌದಾ?
ಸ್ವಭಾವ ಸಾತ್ವಿಕ, ಪ್ರಭಾವ ಮಾತ್ರ ಕ್ರೂರ.
ಹಾಂ ಹಾಂ ಹಾಂ.
ಆದ್ದರಿಂದ ಫಲಜ್ಯೋತಿಷ್ಯದಲ್ಲಿ ಸೂರ್ಯಗ್ರಹನಿಗೆ ಶುಭ ಫಲವನ್ನು ಹೇಳೋದಿಲ್ಲ. ಹಾಗೆ ಅದರಲ್ಲಿ ಕೂಡ ಸುಮಾರು ಅಪವಾದಗಳಿವೆ.
ಅಂದರೆ ಆ ದಿನ ಒಳ್ಳೆ.
ಇನ್ನು ಕೆಲವುದಕ್ಕೆ ಆಗ್ಬೋದು, ಕೆಲವುದಕ್ಕೆ ಬಾರದು, ಹೀಗೆಲ್ಲ.
ಹ್ಞೂ
ಆದರೆ ಶುಭಗ್ರಹಗಳಲ್ಲಿ ಹೇಳಬೇಕಾದ್ರೆ ಏನು ಬುಧ, ಗುರು, ಶುಕ್ರರು ಶುಭಗ್ರಹಸ್ತೇಷು ಶುಭ ಮಧ್ಯೆ ಅಂತ, ಮಧ್ಯೆ ತ್ರಯ, ಮಧ್ಯದಲ್ಲಿರುವಂಥ ಮೂರು ಗ್ರಹಗಳು ಶುಭಗ್ರಹಗಳು ಅಂತ.
ಹ್ಞೂ ಹ್ಞೂ ಶುಭ ಗ್ರಹಗಳು. ಈಗ ಭಾರತೀಯರಿಗೆ ಈ ಪಂಚಾಂಗವನ್ನು ಓದಬೇಕು ಅಥವಾ ಪಂಚಾಂಗ ತಿಳಿಬೇಕು ಅಂತ ಹೇಳುವಂಥ ಅಗತ್ಯ ಎಷ್ಟಿದೆ?
ಅಲ್ಲ, ಈ ಪಂಚಾಂಗ ಎಂಬ ವಿಚಾರವೇ ಸನಾತನ ಧರ್ಮಕ್ಕೆ ಒಂದು ತಳಹದಿ.
ಹೇಗೆ?
ಯಾಕೆಂದರೆ ಧಾರ್ಮಿಕ ಪ್ರಪಂಚಕ್ಕೆ ಮಾತ್ರ ಇದು ಬೇಕಾದ್ದು.
ಹ್ಞೂ ಹ್ಞೂ
ನಿತ್ಯ ವ್ಯವಹಾರಕ್ಕೆ ನಮಗೆ ಬ್ಯಾಂಕಿನ ವ್ಯವಹಾರಕ್ಕೋ ಶಾಲೆಗಳ ವ್ಯವಹಾರಕ್ಕೋ ಮತ್ತು ಯಾವುದೇ ವ್ಯವಹಾರಕ್ಕೆ ಯಾವುದೇ ರೀತಿಯಾದ ಅವಶ್ಯಕತೆ ಇಲ್ಲ.
ಹ್ಞೂ
ಧಾರ್ಮಿಕ ಕೆಲಸಗಳಿಗೆ ಮಾತ್ರ. ಯಾಕಂದರೆ ಇಲ್ಲಿ ಏನು ಹೇಳ್ತಾರೆ ಸನಾತನ ಧರ್ಮದಲ್ಲಿ ಅಂತ ಹೇಳಿದ್ರೆ ಎಲ್ಲವೂ ಕೂಡ ವೇದ ಕೇಂದ್ರಿತವಾದಂತಹ ವ್ಯವಹಾರಗಳು. ವೇದಾಸ್ತಾವತ್ ಯಜ್ಞಕರ್ಮ ಪ್ರವೃತ್ತಾ ಯಜ್ಞಾಸ್ತಾವತ್ ತೇತು ಕಾಲಾಶ್ರಯೇಣ ತಸ್ಮಾದಿದಂ ಕಾಲವಿಧಾನಶಾಸ್ತ್ರಂ ಯೋ ಜ್ಯೋತಿಷಂ ವೇದ ಸವೇದ ಯಜ್ಞಂ ಅಂತ ಹೇಳ್ತಾರೆ. ವೇದಾಧಾರಿತವಾದಂತಹ ವ್ಯವಹಾರಗಳು ಮಾಡಬೇಕಾದ್ರೆ ಅವನಿಗೆ ಕಾಲ ಗೊತ್ತಿರಬೇಕು. ವೇದಗಳನ್ನು ಏನು ಹೇಳುವಂಥದ್ದು, ಧಾರ್ಮಿಕವಾದಂತಹ ಕಟ್ಟುಕಟ್ಟಳೆ ಅಥವಾ ಧಾರ್ಮಿಕವಾದಂತಹ ವ್ಯವಹಾರಗಳನ್ನು ಹೇಳುವಂಥದ್ದು. ಯಾವ ಸಮಯದಲ್ಲಿ ಯಜ್ಞ ಮಾಡಬೇಕು, ಯಾವ ಸಮಯದ ಯಜ್ಞ, ಯಾವ ಯಜ್ಞವನ್ನು ಯಾವ ಸಮಯದಲ್ಲಿ ಮಾಡಬೇಕು, ಈಗ ಹುಣ್ಣಿಮೆಯಲ್ಲೇ ಮಾಡಬೇಕು, ಅಮಾವಾಸ್ಯೆಯಲ್ಲೇ ಮಾಡಬೇಕು, ಇಷ್ಟಿ ಇದೆಲ್ಲ ಹೇಳ್ತಾರೆ.
ಮಾಡಬೇಕು. ಹ್ಞೂ
ಹೀಗೆ ಕೆಲವು ಕಾಲ ನಿರ್ಣಯಕ್ಕೆ ಆ ಬಂದಂಥ ಶಾಸ್ತ್ರವೇ ಜ್ಯೋತಿಷ್ಶಾಸ್ತ್ರ. ಅದರಲ್ಲಿ ಈ ರೀತಿಯ ಕೆಲವು ಕಟ್ಟುಕಟ್ಟಳೆಗಳು ಏನು ವಾರ, ನಕ್ಷತ್ರ, ಯೋಗ, ಕರಣ ಇತ್ಯಾದಿಗಳು. ಅದರಲ್ಲಿ ಕೂಡ ಈ ನಮ್ಮದು ಸಾಮಾನ್ಯವಾದಂತಹ ಲೋಕ ವ್ಯವಹಾರ ಏನು ಅಂತ ಹೇಳಿದರೆ ಪುಣ್ಯ ಮತ್ತು ಪಾಪ ಅಲ್ವಾ. ಲೋಕದಲ್ಲಿ ಏನು ವಿಶೇಷ ಭಾರತದಲ್ಲಿ ಪಾಪ ಪುಣ್ಯಗಳಿಗೆ ಆಧಾರವಾಗಿರುವಂತಹ ವ್ಯವಹಾರಗಳು ಮಾಡುವಂಥದ್ದು.
ಹೌದು, ಮಾಡೋದು
ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ. ಒಳ್ಳೆಯದಾಗಬೇಕಾ ನಿನಗೆ ಪರೋಪಕಾರ ಮಾಡು, ಕೆಟ್ಟದ್ದು ಮಾಡಿದರೆ ತನ್ನಷ್ಟಕ್ಕೆ ಇದು ಬರುತ್ತೆ, ಏನು ಪಾಪ ಬರುತ್ತೆ ಅಂತ. ಆದರೆ ಈ ಶುಭ ಕೆಲಸ ಮಾಡಬೇಕಾದ್ರೆ ಕೆಲವು ಕಟ್ಟುಕಟ್ಟ ನಿರ್ಣಯಗಳಿದೆ, ಯಾವ ಸಂದರ್ಭದಲ್ಲಿ ಮಾಡಿದರೆ ಪರಿಣಾಮ ಹೇಗೆ ಅಂತ.
ಹೇಗೆ?
ಹಾಗೆ ಪಂಚಾಂಗದಲ್ಲಿ ನಕ್ಷತ್ರ, ಶುಭ ನಕ್ಷತ್ರಗಳು ಅಶುಭ ನಕ್ಷತ್ರಗಳು ಅಂತಿವೆ. ಅದೇ ರೀತಿ ನಕ್ಷ ತಿಥಿ, ತಿಥಿಗಳು ಕೂಡ ಹಾಗೆ. ಯಾಕೆಂದರೆ ತಿಥಿಗಳಲ್ಲಿ ಕೂಡ ಯಾಕೆ ಶುಭಾಶುಭ ಅಂದರೆ ತಿಥಿಗಳಿಗೊಂದು ಅಧಿಪತಿಗಳನ್ನು ಹೇಳ್ತಾರೆ. ತಿಥೀಶ ವಹ್ನಿಕ ಗೌರಿ ಗಣೇಶೋ ಹರಿಗುಹೋ ರವಿಹಿ ಶಿವೋ ದುರ್ಗಾಂತು ಗೋವನ್ನಿ ಹರಿಕ್ತಾಮ ಶಿವ ಶಶಿ ಅಂತ ಹದಿನೈದು ತಿಥಿಗಳಿಗೆ ಕೂಡ ಅಧಿಪತಿಗಳನ್ನು ಹೇಳ್ತಾರೆ.
ಹಾಂ,
ಹಾಗೆ ನೋಡಿ, ಈಗ ಇದು ಹೇಳ್ತಾರೆ ಮೊದಲಿನ ತಿಥಿ ಪ ಪಾಡ್ಯ ತಿಥಿ ಅಂತ.
ಪಾಡ್ಯತಿಥಿ ಅಧಿಪತಿ ಅಗ್ನಿ.
ಅದಕ್ಕೆ ವನ್ಹಿ ಅಗ್ನಿ, ಅಗ್ನಿ ಏನು ಅಧಿಪತಿ.
ಹಾಂ ಹಾಂ,
ಅಗ್ನಿ ಎಂಬುದು ಅತ್ಯಂತ ಸ್ವಲ್ಪ ಏನು ಹೇಳ್ತಾರೆ ನಾವು ಒಂದು ಸ್ವಲ್ಪ ತೀಕ್ಷ್ಣವಾಗಿರುವಂಥ ಪ್ರಖರವಾಗಿರುವಂಥದ್ದು.
ಒಂದು ಭಯ ಪಡ್ತೇವೆ.
ಅದನ್ನು ಅದನ್ನು ವಿಶೇಷವಾಗಿ ಗಣತೆಗೆ ತಗೊಳ್ಳೋದಿಲ್ಲ. ತಿಥೀಶ ವನ್ಹಿ ಕೌ. ಆಮೇಲೆ ಎರಡನೇದಕ್ಕೆ ಬ್ರಹ್ಮ.
ಬ್ರಹ್ಮ. ಹಾಂ,
ಬ್ರಹ್ಮನಿಗೆ ವಿಶೇಷವಾಗಿ ಈ ಭೂಲೋಕದಲ್ಲಿ ಬ್ರಹ್ಮನಿಗೆ ಆರಾಧನೆ ಇಲ್ಲ, ಅದಕ್ಕೆ ಶಾಪಕೋಪಾದಿಗಳ ಕಾರಣ ಇದೆ.
ಹ್ಞೂ ಹ್ಞೂ, ಹೌದು ಹೌದು.
ಆಮೇಲೆ ಮೂರನೇದ್ದು ಗೌರಿ ತೃತೀಯ.
ಹ್ಞೂ
ಮೂರನೇ ತಿಥಿಗೆ ಅಧಿಪತಿ ಯಾರು ಅಂದರೆ ಗೌರಿ, ಅದರಿಂದ ಗೌರಿ ತೃತೀಯ ಅಂತ ಮಾಡ್ತಾರೆ ನೋಡಿ.
ಹ್ಞೂ, ಹೌದು.
ತಿಥೀಶ ವನ್ನಿಕ ಗೌರಿ ಗಣೇಶ.
ಹ್ಞೂ
ನಾಲ್ಕನೇ ತಿಥಿಗೆ ಅಧಿಪತಿ ಗಣಪತಿ, ಅದರಿಂದ ಗಣೇಶ ಚತುರ್ಥಿ ಇದೆಲ್ಲ.
ಹ್ಞೂ, ಚತುರ್ಥಿ.
ಪಂಚಮಿಗೆ ನಾಗ, ಗಣೇಶೋ ಅಹಿರ್ ಗುಹ.
ನಾಗ.
ಷಷ್ಠಿಗೆ ಸುಬ್ರಹ್ಮಣ್ಯ, ಷಣ್ಮುಖ ಸುಬ್ರಹ್ಮಣ್ಯ.
ಹಾಂ, ಹೌದು,
ಆಮೇಲೆ ಸಪ್ತಮಿಗೆ ರವಿ, ಅದರಿಂದ ರಥಸಪ್ತಮಿಗೆ ನೋಡಿ ಅದಕ್ಕೆ ಆ ದಿವಸ ರವಿಯನ್ನು ಆರಾಧನೆ ಮಾಡುವಂಥದ್ದು.
ಅದು ಸರ್. ಹಾಂ, ಸತ್ಯ.
ಆಮೇಲೆ ಗಣೇಶೋ ಹಿರ್ಗುಹೋ ರವಿ ಶಿವೋ ಸಪ್ ಅಷ್ಟಮಿಗೆ ಶಿವ, ನವಮಿಗೆ ದುರ್ಗೆ ಅಷ್ಟೇ.
ಅಷ್ಟಮಿ ಶಿವ.
ಹೌದು ಹೌದು, ಶಿವ ಶಿವೋ ದುರ್ಗಾ ಅಂತಕಃ.
ಹಾಂ ಹಾಂ
ಆಮೇಲೆ ದಶಮಿಗೆ ಯಮ.
ಯಮ.
ಯಮ <laughs> ದಶಮಿಗೆ ಈ ರೀತಿ ದಶಮಿ ತಿಥಿ ಯಮ ಆದುದರಿಂದ ಒಳ್ಳೇದಂತ ಹೇಳಲಿಕ್ಕೆ ಬರೋದಿಲ್ಲ, ಅದರ ಅಂಶ ಬೇರೆ ಇದೆ ಹಾಗೆ. ಆಮೇಲೆ ಏಕಾದಶಿಗೆ ಮತ್ತೆ ಪುನಃ ಅಗ್ನಿ, ದ್ವಾದಶಿಗೆ ವಿಷ್ಣು, ಆಮೇಲೆ ತ್ರಯೋದಶಿಗೆ ಕಾಮ ಮನ್ಮಥ.
ಹ್ಞೂ ಹ್ಞೂ
ಅದರಿಂದ ಇದು ಏನು ಮನ್ಮ ಏನು ಹೇಳ್ತಾರೆ, ಕಾಮನ ಆರಾಧನೆಗೆ ಒಂದು ವಿಶೇಷವಾದ ದಿನ ಕೂಡ ಅಂತ ಹೇಳ್ತಾರೆ ತ್ರಯೋದಶಿ ಅಂತ. ಅನಂಗ ತ್ರಯೋದಶಿ ಅಂತಿದೆ, ಅದೇ ಇದೆ ಅನಂಗ ತ್ರಯೋದಶಿ.
ಆನಂದ ತ್ರಯೋದಶಿ.
ಅನಂಗ ಅಂದರೆ ಕಾಮ.
ಹಾಂ
ಆಮೇಲೆ ಚತುರ್ದಶಿಗೆ ಶಿವ.
ಹ್ಞೂ
ಆದ್ದರಿಂದ ಶಿವರಾತ್ರಿ ಬರುವಂಥದ್ದು ನೋಡಿ ಚತುರ್ದಶಿಗೆ, ಯಾಕೆಂದರೆ ಅವನಿಗೆ ವಿಶೇಷವಾದ ದಿನ ಅದು.
ಚತುರ್ದಶಿ ಅಂದು ಅಷ್ಟಮಿಯು.
ಹೌದು, ಇದಕ್ಕೂ ಇದು ಪ್ರದೋಷದಲ್ಲಿ, ಈ ಪ್ರದೋಷದಲ್ಲಿ ಚತುರ್ದಶಿ ಇದ್ದರೆ ಆ ದಿವಸ ನೋಡಿ ವಿಶೇಷವಾಗಿ ಪ್ರದೋಷ ಪೂಜೆ ಅಂತ ಈಶ್ವರನಿಗೆ ಮಾಡ್ತಾರೆ, ಶಿವಪೂಜೆಗೆ.
ಹಾಂ ಹಾಂ ಪ್ರದೋಷ ಅಂದ್ರೆ ಏನದು?
ಹಾಗೆ ಆಮೇಲೆ ಪ್ರದೋಷ ಅಂದರೆ ಹಾಗೆ ಪ್ರದೋಷೋ ರಜನಿ ಮುಖಂ ಅಂತ. ಪ್ರದೋಷ ಅಂದರೆ ಈ ಹಗಲಿನ ಹನ್ನೆರಡು ಭಾಗ ಏನು ಹೇಳ್ತೇವೆ, ರಾತ್ರಿ ಹನ್ನೆರಡು ಭಾಗ, ಅದರಲ್ಲಿ ಮತ್ತೆ ಪುನಃ ಎಂಟು ಭಾಗವನ್ನು ಮಾಡ್ತಾರೆ, ಪ್ರಮಾಣಾಷ್ಟ ಭಾಗ ಅಂತ.
ಹ್ಞೂ ಹ್ಞೂ
ಆ ಮೊದಲಿನ ಭಾಗ ಏನಿದೆ, ಸೂರ್ಯ ಅಸ್ತ ಆಗಿ ಮೊದಲಿನ ಭಾಗ, ಇಡೀ ರಾತ್ರಿ ಒಂದು ಹನ್ನೆರಡು ಗಂಟೆ ಇದ್ದರೆ ಅದರಲ್ಲಿ ಎಂಟು ಭಾಗ ಮಾಡಿದರೆ ಅದರಲ್ಲಿ ಮೊದಲಿನ ಭಾಗ ಏನಿದೆ ಅದಕ್ಕೆ ಪ್ರದೋಷ ಅಂತ.
ಹೌದು
ಅಂದರೆ ರಾತ್ರಿಯ ಮೊದಲಿನ ಭಾಗ. ಹೇಗೆ ಪ್ರಭಾತೋ ಅಹರ್ಮುಖಂ ಕಲ್ಯಂ ಅಂತ ಹೇಳೋದು. ಪ್ರಭಾತ ಅಂದರೆ ಸೂರ್ಯೋದಯ ಅಂದರೆ ಹಗಲಿನ ಮೊದಲನೆಯ ಭಾಗಕ್ಕೆ ಪ್ರಭಾತ ಅಂತ. ನಾವೀಗ ಸುಪ್ರಭಾತ ಅಂತಲೇ ಹೇಳ್ತೇವೆ, ಅದು ಹೇಳುವಂಥದ್ದು.
ಹೌದು ಹಾಂ
ಸೂರ್ಯೋ ಆ ದಿನದ ಮೊದಲನೆಯ ಅಷ್ಟಭಾಗ ಏನಿದೆ ಅದಕ್ಕೆ ಪ್ರದ ಪ್ರಭಾತ, ರಾತ್ರಿಗೆ ಮೊದಲಿನ ಭಾಗಕ್ಕೆ ಪ್ರದೋಷ ಅಂತ ಹೇಳೋದು.
ಪ್ರದೋಷ
ಆದರೆ ತಪ್ಪು ಗ್ರಹಿಕೆಗಳು ಇದ್ದ ಹಾಗೆ ಕಾಣುತ್ತೆ ನನಗೆ. ಹೆಚ್ಚಿನವರು ಈಗ ಈ ಸೂರ್ಯ ಅಸ್ತಕ್ಕಿಂತ ಸ್ವಲ್ಪ ಮೊದಲಿನ ಸಮಯ ಇದೆಯಲ್ಲ, ಅದನ್ನೇ ಪ್ರದೋಷ ಅಂತ ಹೇಳ್ತಾರೆ. ದೋಷ ರಾತ್ರಿ, ಪ್ರದೋಷ ಪ್ರಕೃ ಅರ್ಥಾತ್ ಈ ಮುಸ್ಸಂಜೆಯ ಹೊತ್ತಿದೆ ಅಲ್ವಾ, ಪ್ರಕೃಷ್ಟಂ ದೋಷ ಜಾಯತೆ ಇತಿ ಪ್ರದೋಷ. ಆದರೆ ನಾವು ಮುಸ್ಸಂಜೆಯ ಸಮಯದಲ್ಲಿ ಒಂದೇ ಒಂದು ಕೆಲಸ ಮಾಡಬೇಕಂದ್ರೆ ದೇವತಾರಾಧನೆ ಮಾತ್ರ, ಬೇರೆ ಎಲ್ಲ ಕೆಲಸಗಳು ನಿಷಿದ್ಧ ಅಂದರೆ.
ನಿಷಿದ್ಧ. ಹಾಂ ಹೌದು.
ಯಾಕೆಂದರೆ ಅದು ಮುಸ್ಸಂಜೆಯ ಸಮಯ, ಯಾವುದೇ ಒಂದು ನಿರ್ಣಯ ತಗೊಳ್ಳುವಂಥ ಸಮಯ ಅಲ್ಲ ಅಂತ. ಆ ಸಮಯಕ್ಕೆ ಪ್ರದೋಷ. ಅದನ್ನು ವಿಶೇಷವಾಗಿ ಈಶ್ವರನಿಗೆ ಆ ಒಂದು ಆರಾಧನೆ ಮಾಡಿದರೆ, ಯಾಕೆಂದರೆ ಎಲ್ಲ ಪಾಪಗಳನ್ನು ಲಯ ಮಾಡು ಮಾಡುವಂಥವನು ಈಶ್ವರ. ಅದನ್ನು ಅಂಥ ಸಂದರ್ಭದಲ್ಲಿ ಆರಾಧನೆ ಮಾಡಿದರೆ ನಮ್ಮ ಹತ್ರ ಕೂಡ ಪಾಪಗಳು ಬರುವುದಿಲ್ಲ ಅಂತ, ಪಾಪಕ್ಷಯಕ್ಕೆ.
ಅದು ಪ್ರದೋಷ ಅಂದ್ರೆ ಕೆಟ್ಟದಲ್ಲ,
ಹಾಂ ಹಾಂ ಒಳ್ಳೆಯದು.
ಯಾಕಂದ್ರೆ ದೋಷ ಅಂತ ಹೇಳ್ತಾರೆ ಜನರಿಗೆ, ಸಾಮಾನ್ಯರಿಗೆ ಪ್ರದೋಷ ಇದು ಕೆಟ್ಟದು
ಹೌದೌದೌದು. ಅಲ್ಲ, ಅಂದರೆ ಈ ರಾತ್ರಿಗೆ ಇನ್ನೊಂದು ಹೆಸರು ದೋಷ ಅಂತ, ಪ್ರದೋಷ ಪ್ರಕೃ ಅದರಿಂದ ಏನಂತ ಹೇಳಿದ್ರೆ ಪ್ರಕೃಷ್ಟ ಪ್ರಕೃಷ್ಟಂ ದೋಷ ಜಾಯತೆ ಅಸ್ಮಿನ್ ಸಮಯೇ.
ಹೆಸರು.
ಈ ಹೊತ್ತಿನಲ್ಲಿ ನಾವು ಊಟ ಮಾಡೋದು, ನಿದ್ದೆ ಮಾಡೋದು, ಇದೆಲ್ಲ ಕೆಲವೆಲ್ಲ ಅಂಶಗಳಿವೆ, ಇದೆಲ್ಲ ಮಾಡಬಾರ್ದು ಅಂತ ಅರ್ಥ, ಮುಸ್ಸಂಜೆ ಹೊತ್ತು ಅಂತ.
ಹೌದು
ಆದರೆ ಆಗ ಏನು ಮಾಡಬೇಕು ಅಂತ ಹೇಳಿದ್ರೆ ಆ ದೋಷಗಳು ಬರದ ಹಾಗೆ ಮಾಡಬೇಕಾದ್ರೆ ದೇವತಾರಾಧನೆ ಮಾತ್ರ.
ಮಾತ್ರ. ಹಾಂ ಹಾಂ
ಆದ್ದರಿಂದ ಆ ಸಂದರ್ಭದಲ್ಲಿ ವಿಶೇಷವಾದ ಆರಾಧನೆ ಈ ರುದ್ರನಿಗೆ. ಇಲ್ಲದ್ರೆ ಹಗಲಿನ ಹೊತ್ತಲ್ಲಿ ಮಾತ್ರ ಈಶ್ವರನಿಗೆ ಏನು ರುದ್ರಾಭಿಷೇಕ ಇತ್ಯಾದಿಗಳು ಮಾಡೋದು.
ಹೌದು ಹೌದು ಹೌದು
ಆದರೆ ಪ್ರದೋಷ ಪೂಜೆಯಲ್ಲಿ ಮಾತ್ರ ರುದ್ರ ಅಂದರೆ ಈ ಚಮಕ ನಮಕ ಹೇಳಿ ರುದ್ರಾಭಿಷೇಕ ಎಲ್ಲ ಮಾಡುವಂಥದ್ದು ಆ ದಿವಸ ಮಾತ್ರ ವಿಶೇಷ ಅಂತ.
ಹೇಳಿ.
ಹಾಗೆ ಆ ರೀತಿ ತಿಥಿಗಳಿಗೆ ಅಧಿಪತಿಗಳಿಗೆ ಅನುಗುಣವಾಗಿ
ಹ್ಞೂ
ಆಯಾ ಏನು ಹಬ್ಬಗಳನ್ನು ನಾವು ನಿರ್ಣಯ ಮಾಡ್ತೇವೆ.
ಮಾಡ್ತೇವೆ.
ಅದರಲ್ಲಿ ಕೂಡ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಸಪ್ತಮಿಯವರೆಗೆ ವಿಶೇಷವಾಗಿ ಒಳ್ಳೆಯದು ಅಂತ.
ಹಾಂ
ಯಾಕಂದರೆ ಚಂದ್ರ ವೃದ್ಧಿ ಇರ್ತಾನೆ ಅಂತ. ಅದನ್ನು ತಿಥಿಗಳಿಗೆ ಕಾರಣ ಯಾರು ಅಂತ ಹೇಳಿದ್ರೆ ಮೂಲ ಕಾರಣ ಚಂದ್ರ. ಸೂರ್ಯನಿಂದ ಹನ್ನೆರಡು ಅಂಶಗಳ ಒಂದು ಅಂತರದಲ್ಲಿ ಚಂದ್ರ ಬಂದರೆ ಒಂದು ತಿಥಿ, ಹಾಗೆ ನೂರ ಎಂಬತ್ತು ಅಂಶಗಳಷ್ಟು ದೂರ ಹೋದಾಗ ಹುಣ್ಣಿಮೆ ಪೂರ್ಣಿಮಾ ತಿಥಿ ಅಂತ, ಅಂದರೆ ನೂರ ಎಂಬತ್ತು ಡಿಗ್ರಿ ಸರಿಯಾಗಿ.
ಹ್ಞೂ
ಮತ್ತೆ ಪುನಃ ಒಟ್ಟಿಗೆ ಬರುವಾಗ ಒಟ್ಟಿಗೆ ಆಗ್ತಾರೆ ಅಮಾವಾಸ್ಯ. ವಾಸ ಅಂದರೆ ವಸತಿ, ಅಮ ಅಂದರೆ ಒಟ್ಟಿಗೆ, ವಸತಿ, ಒಟ್ಟಿಗೆ ಸೂರ್ಯಚಂದ್ರ ಇರುವಂಥ ದಿವಸ ಅಮಾವಾಸ್ಯೆ ಅಂತ.
ಹೌದು, ಅಮಾವಾಸ್ಯೆ
ಚಂದ್ರನ ಬೆಳಕು ಭೂಮಿಗೆ ಸಿಗುವುದೇ ಇಲ್ಲ, ಆದ್ದರಿಂದ ಆ ದಿವಸ ಅದಕ್ಕೆ ಅಧಿಪತಿ ಯಾರು ಅಂತ ಹೇಳಿದರೆ ಹುಣ್ಣಿಮೆಗೆ ಚಂದ್ರ ಆದರೆ ಅಮಾವಾಸ್ಯೆಗೆ ಪಿತೃದೇವತೆಗಳು ಅಂತ. ಆದ್ದರಿಂದ ಈ ಪಿತೃಕರ್ಮಾದಿಗಳನ್ನು ಮಾಡುವಂಥದ್ದು ಅಮಾವಾಸ್ಯೆ ದಿವಸ ಅಂತ.
ಅಮಾವಾಸ್ಯೆಯಲ್ಲಿ.